ಮಾನ್ಯ ಮುಖ್ಯಮಂತ್ರಿಗಳು ಬಹಳಷ್ಟು ಅಂದರೆ ಅವರ ಆರೋಗ್ಯ ಕೂಡ ಸರಿ ಇಲ್ಲ ಅಂದರೂ ಕೂಡ ಹಿಂದುಳಿದ ವರ್ಗದ ಮತ್ತು ಶೋಷಿತ ಸಮುದಾಯಗಳ ಪರವಾಗಿ ಅವರು ಎಷ್ಟು ಕಾಳಜಿಯನ್ನು ವಹಿಸಿದ್ದಾರೆ ಅಂತ ಬಹಳಷ್ಟು ಅರ್ಥಪೂರ್ಣವಾದ ಒಂದು ಕಾರ್ಯಕ್ರಮ ಆಯಿತು, ಸಭೆ ಆಯಿತು. ನಾವು ಕೂಡ ನಮ್ಮ ಮನವಿಯನ್ನು ಕೊಟ್ವಿ.
ತೀವ್ರ ಮಂಡಿ ನೋವಿನಿಂದ ಬಳಲ್ತಾ ಇದ್ರು, ವಿಶ್ರಾಂತಿಯ ಅಗತ್ಯವಿದೆ ಅಂತ ವೈದ್ಯರು ಸಲಹೆಯನ್ನ ನೀಡಿದ್ರು. ಜನರಿಗಾಗಿ ಮಿಡಿಯುವ ಸಿದ್ದರಾಮಯ್ಯನವರು ಮಾತ್ರ ಆಸ್ಪತ್ರೆಯಿಂದ ಮರಳಿದ ಮರುದಿನದಿಂದಲೇ ಅರೆಗಳಿಗೆಯೂ ವಿರಮಿಸದೆ ತಮ್ಮ ಗೃಹ ಕಚೇರಿಯಲ್ಲಿ ಕೃಷಿ, ಕಂದಾಯ, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಸೇರಿದಂತೆ ಪ್ರತಿ ಇಲಾಖೆಗಳ ಸಚಿವರು ಮತ್ತು ಉನ್ನತ ಮಟ್ಟದ ಅಧಿಕಾರಿಗಳ ಜೊತೆಗೆ ಸಾಲು ಸಾಲು ಸಭೆಗಳನ್ನ ನಡೆಸಿ ಇಲಾಖಾವಾರು ಸ್ಥಿತಿಗತಿಗಳನ್ನ ಅವಲೋಕಿಸಿದ್ದಾರೆ. ಅದರಲ್ಲೂ ಆರ್ಥಿಕ ಇಲಾಖೆಯ ಅಧಿಕಾರಿಗಳ ಜೊತೆಗೆ 15 ದಿನಗಳ ಕಾಲ ನಿರಂತರ ಸಭೆಗಳನ್ನ ನಡೆಸಿ ಅಗತ್ಯ ನಿರ್ದೇಶನಗಳನ್ನ ನೀಡ್ತಾ ಜನಪರ ಬಜೆಟ್ ಅನ್ನ ಸಿದ್ಧಪಡಿಸಿದ್ದಾರೆ.
ಸನ್ಮಾನ್ಯ ಮುಖ್ಯಮಂತ್ರಿಗಳು ಅವರಿಗಿರುವಂಥ ಸಾಂವಿಧಾನಿಕ ಬದ್ಧತೆ ಮತ್ತು ಅವರಿಗಿರುವಂಥ ಒಂದು ಜಾತ್ಯತೀತತೆ ನಿಲುವು, ಅದನ್ನು ನಾವು ಶ್ಲಾಘಿಸಲೇಬೇಕು.
ಜನರ ಏಳಿಗೆಗಾಗಿ ಮಂಡಿಸುವ ಬಜೆಟ್ಗಳು ಕೇವಲ ಆಡಳಿತ ವರ್ಗದ ಸಲಹೆ ಸೂಚನೆಗಳನ್ನು ಒಳಗೊಂಡಿರಬಾರದು. ನೀತಿ ನಿರೂಪಣೆಗಳಲ್ಲಿ ಜನಾಭಿಪ್ರಾಯವು ಮುಖ್ಯ ಎಂಬುದನ್ನು ಗಟ್ಟಿಯಾಗಿ ಪ್ರತಿಪಾದಿಸುವ ಅವರು ಕೃಷಿಕರ ಬೇಡಿಕೆಗಳನ್ನು ಅರಿಯಲು ರೈತ ಸಂಘಟನೆಗಳ ಮುಖಂಡರು, ಪರಿಶಿಷ್ಟ ಜಾತಿ ಮತ್ತು ಪಂಗಡಗಳು ಹಾಗೂ ಹಿಂದುಳಿದ ವರ್ಗಗಳ ಜನರ ಕುಂದುಕೊರತೆಗಳನ್ನು ಆಲಿಸಲು ಆಯಾ ಸಮುದಾಯದ ಮುಖಂಡರು, ವಿವಿಧ ಬೇಡಿಕೆಗಳನ್ನು ಹೊತ್ತು ಬಂದ ಮಠಾಧೀಶರು, ಕ್ರಿಶ್ಚಿಯನ್ ಧರ್ಮಗುರುಗಳು, ವಾಣಿಜ್ಯ ಸಂಘ ಸಂಸ್ಥೆಗಳು, ಸಾರಿಗೆ ಸಂಘ ಸಂಸ್ಥೆಗಳ ಪ್ರತಿನಿಧಿಗಳು, ಹೀಗೆ ಸಮಾಜದ ಪ್ರಮುಖರ ಸಲಹೆ ಮತ್ತು ಅಭಿಪ್ರಾಯಗಳನ್ನು ಪಡೆದು ಸಾಧಕ ಬಾಧಕಗಳ ಕುರಿತು ಚರ್ಚಿಸಿ ನ್ಯಾಯಯುತ ಬೇಡಿಕೆಗಳನ್ನು ಈಡೇರಿಸುವ ಮತ್ತು ಯಾವುದೇ ಸಮುದಾಯ ಹಾಗೂ ಕ್ಷೇತ್ರಕ್ಕೆ ಅನ್ಯಾಯವಾಗದ ರೀತಿಯಲ್ಲಿ ತಮ್ಮ ದಾಖಲೆಯ 16ನೇ ಬಜೆಟ್ ಅನ್ನು ಮಂಡಿಸಲು ಸಜ್ಜಾಗಿದ್ದಾರೆ.
ಮುಖ್ಯಮಂತ್ರಿಗಳು ರೈತ ಮುಖಂಡರುಗಳನ್ನ ಸಭೆ ಕರೆದು ಪ್ರಾರಂಭದಲ್ಲೇ ಹೇಳ್ಬಿಟ್ರು, ನಾನು ರೈತರ ಪರವಾಗಿರ್ತೀನಿ, ನಾನು ಸರ್ಕಾರದ ಮಿತಿಯೊಳಗಡೆ ಆರ್ಥಿಕ ಸಂಪನ್ಮೂಲ ಮಿತಿಗಳಲ್ಲಿ ರೈತರ ಪರ ಇರ್ತೀನಿ ಇರ್ತೀನಿ ಅಂತ ಹೇಳಿದ್ರು. ಕಾಲು ನೋವಿತ್ತು ಅಂತ ಸಂದರ್ಭದಲ್ಲೂ ಮುಖ್ಯಮಂತ್ರಿಗಳು ಪೂರಕವಾಗಿ ಸ್ಪಂದಿಸಿದರೆ, ಸಾವಧಾನದಿಂದ ಕೇಳಿದರೆ, ಈ ಸಾಲ ಬಡ್ಜೆಟು ಕೃಷಿಕರ ಪರವಾಗಿರುತ್ತದೆ, ಅವ್ರಿಗೆ ಆದ್ಯತೆ ಕೊಡ್ತೀವಿ ಅಂತ ಹೇಳಿದ್ದಾರೆ.